ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಗಂಗವನ ಗಂಗವನ ಜೊತೆ ಕೂಡಿ ಹರಿದಾಂಗ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್. ಬಂಧುಗಳೇ, ಕಣ್ಣು ಮುಂದ ನೂರಾರು ನಕ್ಷತ್ರ ಇದ್ರು ಆಕಾಶದಾಗಿರೋ, ಕಣ್ಣು ಮುಂದ ನೂರಾರು ನಕ್ಷತ್ರ ಇದ್ರು ಆಕಾಶದಲ್ಲಿ ಹೊಳೆಯೋ ಆ ಚಂದಪ್ಪನ ಕಳೆನೇ ಬೇರೆ ಇರುತ್ತೆ. ಕಣ್ಣು ಮುಂದ ನೂರಾರು ನಕ್ಷತ್ರ ಇದ್ರು ಆಕಾಶದಾಗಿರೋ ಚಂದಪ್ಪನ ಕಳೆನೇ ಬೇರೆ ಇರುತ್ತೆ. ನಮ್ಮ ಕಣ್ಣು ಮುಂದ ನೂರಾರು ದೀಪ ಇದ್ರು ಆ ಪರಮಾನಂದರ ಮುಂದೆ ಹಚ್ಚೋ ದೀಪದ ಕಳೆನೇ ಬೇರೆ ಇರುತ್ತೆ ಅಂತಕ್ಕಂಥ ಮಾತನ್ನ ನೆನಪಿಸಿಕೊಳ್ತಾ, ಕಣ್ಣು ಮುಂದೆ ನೂರಾರು ಹುಡುಗಿಯರಿದ್ರು ಮನಸ್ಸಿನಾಗಿರೋ ಹುಡುಗಿ ಕಳೆನೇ ಬೇರೆ ಇರುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಬಂಧುಗಳೇ, ನಿಮ್ಮೆಲ್ಲರಿಗೂ ಕವಟಗಿ ಗ್ರಾಮದ ಎಲ್ಲ ಸಮಸ್ತ ಜನರಿಗೆ ವಂದನೆಯನ್ನ ಹೇಳ್ತಾ ಇವತ್ತಿನ ನಗೆ ಹಬ್ಬದ ಕಾರ್ಯಕ್ರಮದ ಸೊಗಸೇ ಬೇರೆ ಐತಿ ಅನ್ನುವ ಮಾತನ್ನ ನೆನಪಿಸಿಕೊಳ್ತಾ, ಎಂತ ಅದ್ಭುತವಾದ ಮಾತು ಬಂಧುಗಳೇ, ಈ ಜನಪದ ನಾಡಿನೊಳಗ ಎಂತ ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ರೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಮಿ ವಿವೇಕಾನಂದ ತಂಡಕ್ಕೆ ನಿಮ್ಮೆಲ್ಲರ ಚಪ್ಪಾಳೆಗಳು ಬರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಗಂಡ ಹೆಂಡಿರ ಜಗಳ. ಎಷ್ಟನೇ ಕ್ಲಾಸ್ ತಮ್ಮ ನೀನು? ನೀನ್ ಎಷ್ಟನೇ ಕ್ಲಾಸ್? ಒಂಬತ್ತನೇ ಅವ. ನಿನಗೇನು ಗೊತ್ತಾಯ್ತು ತಮ್ಮ ಗಂಡ ಹೆಂಡ್ರ ಜಗಳ? ನೀನು ತೇರಿ ಓದ್ಕೊಂಡಿ, ಪ್ರಾಕ್ಟಿಕಲ್ ಮಾಡಿದ ಮಂದಿ ಸುಮ್ಮನ ಕುಂತೈತೆ ಅಲ್ಲಿ. ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಗಂಗವನ ಗಂಗವನ ಜೊತೆ ಕೂಡಿ ಹರಿದಾಂಗ. ಮಡದಿಯ ಬಡಿದಾನ ಮನದಾಗ ಮರುಜ್ಞಾನ, ಒಳಗೋಗಿ ಸೆರಗಿಡಿದು ಕೇಳ್ಯಾನ, ಒಳಗೋಗಿ ಸೆರಗಿಡಿದು ಒಳಗೋಗಿ ಸೆರಗಿಡಿದು ಕೇಳ್ಯಾನ, ನಾ ಹೆಚ್ಚ ನಾ ಹೆಚ್ಚ ನಿನ್ನ ತವರೇಚ್ಚ. ಹಿಂದ್ ನಾವೇನ್ ಹೆಂಡತಿನ ಬೇಯ್ತಿದ್ವಿ, ಹಿಂಗ ಬೇಯಂಗಿಲ್ರಿ. ಈಗ ಸ್ವಲ್ಪ ಹೆಂಡತಿಗೆ ಏನ್ರಿ ಮೂರ್ ಮೂರ್ ಆಧಾರ್ ಕಾರ್ಡ್ ಅದವ್ರ ಕೈಯಾಗ. ಈಗ ಹೆಚ್ಚು ಕಡಿಮೆ ಅಂದ್ರೆ ಹಾ ಹಚ್ಚ ಬಿಡ್ತಾರ ಅದ್ರಾಗ. ಬಾಳ ಚಂದ ನನ್ನ ಹೆಂಡತಿ ನೋಡಾಕ ಬಾಳ ಚಂದ ತಾಳ್ರಿ, ಸ್ವಲ್ಪ ಕರ್ರಗದಾಳ ಅಷ್ಟ. ಶಾಲೆ ಮುಗಿಸ್ಕೊಂಡು ಮನೆಗೆ ಬಂದೆ, ಹೆಂಡತಿ ಊಟ ಕೊಡ ಅಂದೆ. ನಾ ಹೆಂಗ್ ಕಾಣ್ತೀನ್ರಿ ಅಂದ್ಲು. ಮ್ಯಾಲ್ ನೋಡಿದ್ಯಾ ಕರ್ರನ ಮುಖ, ಕೆಳಗ ನೋಡಿದ್ಯಾ ಕೆಂಪನ ಸೀರೆ, ನೀ ಹೆಂಗ್ ಕಾಣಕತ್ತಿ ಅಂದ್ರೆ ಡಾಂಬರ್ ಡಬ್ಬಿಗೆ ಬೆಂಕಿ ಹಚ್ದಂಗ ಆಗೈತ್ ನೋಡ ಅಂದೆ. ಒಂದ್ ವಾರ ಮಾತು ಕಟ್.
ಹೆಂಡ್ತಿನ ರಂಸಾಕ್ ಹೋದೆ ನಲ್ಲೇ, ನಿನಗಾಗಿ ತಾಜ್ ಮಹಲ್ ಕಟ್ಟಲೆ ಅಂದೆ. ಬೇಕಾಗಿಲ್ಲ ಹೋಗು ಸೂರ ಅಂದ್ಲಕ್ಕಿ. ಗೋಳ್ಗುಮ್ಟ ಕಟ್ಲೇನ ಅಂದೆ. ಮೊದ್ಲು ಹೋಗಿ ಮಂಜುನಾಥನ ಗುಂಪಿನಾಗ ಸಾಲ ಮಾಡಿರ ಅದ್ರ ಮೊದ್ಲು ಕಟ್ಟಿ ಬರ್ರಿ ಸಾಲ ಅಂತಂತ. ಬಾಳ್ ಚಂದ ಹೆಂಡತಿ ಜಗಳ ಇಲ್ಲಿಗೆ ಮುಗಿಲಿಲ್ಲ. ಹೊರಗ ರಂಗೋಲಿ ಹಾಕ್ತಿದ್ಲು, ಒಳಗ ಪೇಪರ್ ಓದ್ಕಿಂತ ಕುಂತಿದ್ಯಾ ರೀ, ಯಾರ ಬೀಗರ್ ಬಂದಾರ ಬರ್ರಿ ಅಂದ. ಹೊರಗ್ ಬಂದ್ ನೋಡ್ತೀನ್ರಿ, ಎರಡು ಕಟ್ ಬಂದ್ ನಿಂತ್ಕೊಂಡವ ಮಗ. ನಾನು ಸೋಲಿಲ್ಲ. ನಮಸ್ಕಾರ ಅತ್ತಿ ಮಾವ, ಈಗ ಬಂದಿರ ಒಳಗ ಬರ್ರಿ ಅಂತಂತ. ಬಾಳ್ ಚಂದ ಗಂಡ ಹೆಂಡ್ರ ಜಗಳ. ಶರಣು ಯಮನೂರವರು ಭೇಟಿ ಆದಾಗ, ಯಾಕ್ರಿ ಶರಣು ಯಮನೂರ ಬಾಳ ಸಪ್ಪಗದಿರಲ್ಲ ಯಾಕ್ರಿ ಎಂದೆ. ಏನಿಲ್ರಿ, ನನಗೂ ನನ್ನ ಹೆಂಡತಿಗೆ ಸ್ವಲ್ಪ ಜಗಳರಿ ಅಂದ್ರ ಅವರು. ಇವತ್ತು ಮನಿಗೆ ಹೋಗ್ರಿ, ಕುತ್ಕೊಳ್ರಿ, ಅಕ್ಕ ಬಿಸಿ ರೊಟ್ಟಿನೋ ಸಜ್ಕನೋ ಸಂಕಟನೋ ಏನೋ ಕೊಡ್ತಾಳ, ಕೊಟ್ಟು ಊಟನ ಮನಸ್ಸಾರೆ ಬಾಯಿ ತುಂಬ ಹೊಗಳಿ ಬಿಡ್ರಿ, ಅವಾಗ ನಿಮ್ಮಿಬ್ಬರು ಪ್ರೀತಿ ಬೆಳೆದು ಹೋಗುತ್ತಾ, ಜಗಳ ಮರೆತು ಹೋಗುತ್ತಾ. ಜೀವನ್ ಸಾವಿರ ಮಾತು ಕೇಳಿದ ತಕ್ಷಣ ಹೋದ್ರು, ಕೈ ತಕ್ಕೊಂಡು ಕುಂತ್ಕೊಂಡ್ರು, ತಾಟಿಟ್ಟು ಹೆಂಡತಿ ಒಂದು ಹೋಳಿಗೆ ಹಾಕಿದ್ರು ತಾಟ್ನ್ಯಾಗ. ಹೋಳಿಗೆನೂ ಬಾಯಾಗ ಇಟ್ಕೊಂಡಿಲ್ಲ. ಹೆಂಡತಿ ನೀನು ಮಾಡಿದ ಹೋಳಿಗೆ ಅಮೃತ ಅಂದ್ಬಿಟ್ರು. ಒಳಗಿದ್ದ ಹೆಂಡತಿ ಒಂದು ಸ್ಟೀಲಿನ ಚರಿಗೆ ತಗೊಂಡು ಬೀಸಿ ಬಿಟ್ರ ಹಣಿಗೆ ಬಂದು ಟಣ್ಣಂತ ಬಡಿತ. ಯಾಕೆ? ಇಪ್ಪತ್ತೆರಡು ವರ್ಷ ಆತ ಸೂರ ನನ್ನ ಮದುವೆ ಆಗಿ, ನಾನು ಮಾಡಿದ ಅಡಿಗೆ ಒಂದು ದಿನ ಹೊಗಳಿಲ್ಲ. ಪಕ್ಕದ ಮನಿ ಪಾರವಕ್ಕ ಒಂದು ಹೋಳಿಗೆ ಕೊಟ್ಟಾಳ, ಅಮೃತ ಅಂತ ಅಮೃತ ಅಂತ. ಸತ್ನ್ಯಾಪ ಅಂತ ನೆಲದಾಗ ಕುಸ್ತು ಬಿಟ್ರ ಬಂದ ಕಡೆ.